ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾದಗಿರಿಯಲ್ಲಿ ನರ್ಸ್ ಹುದ್ದೆಗೆ ಡೈರೆಕ್ಟ್ ಸೆಲೆಕ್ಷನ್ ಮಾಡ್ತಿದ್ದಾರೆ. ಆ ಹುದ್ದೆಯ ಕೆಲವೊಂದು ವಿವರಗಳನ್ನು ನಾನು ನಿಮಗೆ ಹೇಳ್ತೀನಿ. ರಾಜ್ಯ ಆರೋಗ್ಯ ಅಭಿಯಾನ ನ್ಯಾಷನಲ್ ಹೆಲ್ತ್ ಮಿಷನ್ ಯೋಜನೆಯಡಿ ಯಾದಗಿರಿ ಜಿಲ್ಲೆಯಲ್ಲಿ ಸ್ಟಾಫ್ ನರ್ಸ್ ನೇಮಕಾತಿ ಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡಲಾಗ್ತಾ ಇದೆ. ಜುಲೈ ಇಪ್ಪತ್ತೆಂಟು ಬೆಳಿಗ್ಗೆ ಹತ್ತು ಗಂಟೆಗೆ ಯಾದಗಿರಿ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಹೋಗಬೇಕು. ಅಲ್ಲೇ ನೇಮಕಾತಿ ಪ್ರಕ್ರಿಯೆ ಇರೋದು. ಕೆಲವೊಂದು ಅರ್ಹತಾ ಮಾನದಂಡಗಳ ಬಗ್ಗೆ ಈಗ ನೋಡೋಣ. ಶೈಕ್ಷಣಿಕ ಅರ್ಹತೆ, ಜಿ ಎನ್ ಎಂ ವಿದ್ಯಾ ಅರ್ಹತೆ ಅಂದ್ರೆ ಜನರಲ್ ನರ್ಸಿಂಗ್ ಅಂಡ್ ಮಿಡ್ವೈಫರಿ ಅಂತ. ಬಿ ಎಸ್ ಸಿ ನರ್ಸಿಂಗ್ ಆದವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಕೋರ್ಸ್ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ನರ್ಸಿಂಗ್ ಸಂಸ್ಥೆಗಳಲ್ಲೇ ಆಗಿರ್ಬೇಕು. ಇತರ ರಾಜ್ಯಗಳಿಂದ ಕಂಪ್ಲೀಟ್ ಆಗಿದ್ರೆ ಈ ಹುದ್ದೆಗೆ ಅರ್ಹರಾಗಿರೋದಿಲ್ಲ. ಆಮೇಲೆ ಕರ್ನಾಟಕ ನರ್ಸಿಂಗ್ ಕೌನ್ಸಿಲ್ ಇದರಲ್ಲಿ ನೋಂದಣಿ ಆಗಿರ್ಬೇಕು. ವಯೋಮಿತಿಯ ಬಗ್ಗೆ ನೋಡೋದಾದ್ರೆ ಗರಿಷ್ಠ ವಯಸ್ಸು ನಲವತ್ತೈದು ವರ್ಷ, ಕನಿಷ್ಠ ವಯಸ್ಸು ಕೊಟ್ಟಿಲ್ಲ. ಆಮೇಲೆ ಇದರಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ. ಕಂಪ್ಯೂಟರ್ ಜ್ಞಾನ, ಕಿಯೋನಿಕ್ಸ್ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ಯಾವುದೇ ಸಂಸ್ಥೆಗಳಲ್ಲಿ ಕಂಪ್ಯೂಟರ್ ಬೇಸಿಕ್ ಕಂಪ್ಯೂಟರ್ನ ಪ್ರಮಾಣ ಪತ್ರ ಸರ್ಟಿಫಿಕೇಟ್ ಅನ್ನು ಹೊಂದಿರಬೇಕು. ಎಂ ಎಸ್ ಆಫೀಸ್ನ ಜ್ಞಾನ ಹೊಂದಿರಬೇಕು, ಅಂದ್ರೆ ವರ್ಡ್, ಎಕ್ಸೆಲ್, ಪವರ್ ಪಾಯಿಂಟ್ ಇದ್ರ ಬಗ್ಗೆ. ವೇತನದ ಬಗ್ಗೆ ನೋಡೋದಾದ್ರೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ವೇತನ ಹದಿನಾಲ್ಕು ಸಾವಿರದ ಐನೂರ ಎಂಬತ್ತು ರೂಪಾಯಿ ಕೊಡ್ತಾರೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ, ಅರ್ಜಿ ಸಲ್ಲಿಸಲು ಜುಲೈ ಇಪ್ಪತ್ತೆಂಟು ಕೊನೆಯ ದಿನಾಂಕ. ಈಗಾಗಲೇ ಹೇಳಿದಂತೆ ಅರ್ಜಿಗಳನ್ನು ರಿಪ್ರೊಡಕ್ಟಿವ್ ಅಂಡ್ ಚೈಲ್ಡ್ ಹೆಲ್ತ್ ಅಧಿಕಾರಿ ಕಚೇರಿಗೆ ಸಲ್ಲಿಸಬೇಕಾಗುತ್ತೆ. ಅರ್ಜಿಯೊಂದಿಗೆ ಮೂಲ ದಾಖಲೆಗಳು ಮತ್ತು ಫೋಟೋ ಕಾಪಿ ತಗೊಬರ್ಬೇಕು. ಮೂಲ ದಾಖಲೆ ಅಂದ್ರೆ ಆಧಾರ್ ಕಾರ್ಡು, ನಿಮ್ಮ ಮಾರ್ಕ್ಸ್ ಕಾರ್ಡು, ಅಕಾಡೆಮಿಕ್ ಸರ್ಟಿಫಿಕೇಟ್ಗಳನ್ನು ತರಬೇಕಾಗುತ್ತೆ. ಜುಲೈ ಇಪ್ಪತ್ತೆಂಟಕ್ಕೆ ದಾಖಲೆ ಪರಿಶೀಲನೆ ನಡೆಯುತ್ತೆ. ಮುಖ್ಯ ಸೂಚನೆ, ಯಾವುದೇ ಶುಲ್ಕವಿಲ್ಲ. ಇದರ ಬಗ್ಗೆ ಏನಾದರೂ ಡೌಟ್ ಬಂದ್ರೆ ಜಿಲ್ಲಾ ಆರೋಗ್ಯ ಕಚೇರಿ ಹಾಸನ ಇವರಿಗೆ ನೀವು ಸಂಪರ್ಕಿಸಬಹುದು. ಅರ್ಜಿ ಸಲ್ಲಿಸುವ ಸ್ಥಳ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿ, ಯಾದಗಿರಿ. ಇದಿಷ್ಟು ಇದರ ಮಾಹಿತಿಗಳು. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.